ಇವತ್ತ ನಮ್ಮ ಹೋರಿಗೆ ದಬಾಸಿ ಹತ್ತಿಕಿ ಗೂಲ್ ಕೊಟ್ಟೆ ನೋಡ್ರಿಪ್ಪ. ನಮಸ್ಕಾರ ದೇವ್ರ. ಇವತ್ ಬೆಳಿಗ್ ಬೆಳಿಗ್ಗೆ ಎದ್ದ ಎತ್ಗಳು ಮೈ ತೊಳ ನೋಡ್ರಿ. ಮೈ ತೊಳೆದಾದ್ಮೇಲೆ ಗೂಲ್ ಕೊಡೋದ ಕಾಯ್ಸಾವಂತೆ ನೋಡ್ರಿ. ಏನೋ ಹೇಳ್ರಿ, ದೀಪಾವಳಿ ಬಂತಂದ್ರ ಒಂದ್ ಖದರ ಬೇರೆ ಐತ್ ನೋಡ್ರಿ. ಗೂಲ್ ಕೊಡೋದ್ ಫುಲ್ ಬಿಸಿ ಆಗೈತ್ ನೋಡ್ರಿ. ಫುಲ್ ಬೆಂಕಿ ಬೆಂಕಿ ಆದಂಗ ಆಗೈತಿ. ಅದಕ್ಕ ಒಂದ್ ಎತ್ತಿ ಕೊಟ್ಟಿನಿ, ಇನ್ನೊಂದ್ ಎತ್ತಿ ಕೊಡಾಕ ಹೊಂಟೆ ನೋಡ್ರಿ. ಇನ್ ಚಾಲು ಆತ್ರಿ, ಅಲ್ಲೇ ಇಲ್ಲೇ ಹೋಗಿನಿ ಅಂತ ಹೇಳಿ ಸುಳ್ಳು ಹೇಳಿ ಹಬ್ಬ ನೋಡಾಕ ಹೋಗುದ್ ನೋಡ್ರಿ. ಇಡೀ ಮಳೆಗಾಲ ಪೂರಾ ಹೋರಿ ಮನ್ಯಾಗ ಕಟ್ಟಿ ಮೇಯ್ಸಿರ್ತಾರ. ಇನ್ ಶೆಡ್ ಹೊಡೆದ ಹಬ್ಬ ಮಾಡ್ತಾರ ನೋಡ್ರಿ. ಮತ್ ಎತ್ಗಳು ರೆಡಿ ಮಾಡ್ಕೊಂಡ ಊರಾಗ ಒಂದ್ ರೌಂಡ್ ಹೊಡೆದ ಹಣ್ಕಾಯಿ ಮಾಡ್ಕೊಂಡ್ ಬಂದ್ಬಿಟ್ಟಿ ನೋಡ್ರಿ. ಎತ್ಗಳು ಊರಾಗ ತಗೊಂಡೋಗಿ ಕಟ್ಟಿ ಹಬ್ಬ ನೋಡ ಹೊಂಟಿ ನೋಡ್ರಿ ಮುಂಡಗೋಡಕ್ಕ. ಏನ್ ಹೇಳಲಿ, ಚಸ್ಮಾ ಹಾಕೊಂಡ್ ಗಾಡಿ ಹೊಡೆಯೋದ್ ಮಜಾನ ಬೇರೆ ಐತ್ ನೋಡ್ರಿ. ಏನ್ ಮಾಡೋದ್ರಿ, ಚಸ್ಮಾ ಹಾಕೊಂಡ್ ಬಾಳ ಬೆಳ್ಳ ಕಾಣವಂತೆ ನೋಡ್ರಿ. ಬಂಕಿಗೆ ಹೋಗಿ ನಮ್ ದೋಸ್ತನ್ ಗಾಡಿಗೆ ಅರ್ಧ ಹೊಟ್ಟಿ ತುಂಬಿಸ್ಕೊಂಡ ಹಬ್ಬ ನೋಡಕ್ ಹೊಂಟ್ ಬಿಟ್ಟೆ ನೋಡ್ರಿ. ಗಾಡಿ ಸೈಡ್ ಹಾಕಿ ಮುಂಡಗೋಡ ಪಿಪಿ ಹೋರಿನ ಫಸ್ಟ್ ನೋಡಿ ನೋಡ್ರಿ ನಾವು. ಈ ಹೋರಿದ ಫಸ್ಟ್ ಹಬ್ಬ ಐತ್ ನೋಡ್ರಿ. ಫುಲ್ ಆಕ್ಷನ್ ಮಾಡ್ಕೊಂತನ ಹೊಕ್ಕೇತ್ ನೋಡ್ರಿ.
ಅಕ್ಕಿ ನುಡಿಕ ಪಿಟ್ಟ ಗಡಿಕ ಗಡಿಕ ಹಾಕ್ಯಾರ ಹಾಕ್ಯಾರ ಹಿಡ್ದಾರ ಹೋರಿ ಹಿಡ್ದಾರ.
ಇದ ನಮ್ ದೋಸ್ತನ್ ಹೋರಿ ಐತ್ ನೋಡ್ರಿ. 4 ರೌಂಡ್ ಪಾಸ್ ಆಗೈತಿ, ಆಮೇಲೆ ಹಬ್ಬನ ಕ್ಯಾನ್ಸಲ್ ಮಾಡಿಬಿಟ್ರೆ ನೋಡ್ರಿ. ಹೋರಿ ಕಟ್ಟೋರ್ಗಿಂತ ಜಾಸ್ತಿನ ಮಾಟ್ಕಾರ ಸೊಳೆ ಮಕ್ಳ ಭಾಳ ಆಗ್ಯಾರ ನೋಡ್ರಿ. ಮತ್ತ ಅಲ್ಲಿಂದ ಮುಂಡಗೋಡಿಂದ ಬರ್ಬೇಕಾರ ಕ್ಯಾಂಪ್ ಕಡೆ ಒಂದ್ ರೌಂಡ್ ಹಾಕಿ ಬಂದೇವ್ ನೋಡ್ರಿ. ಏನ್ ಹೇಳಿ, ಕ್ಯಾಂಪ್ನ್ಯಾಗ ಅಡ್ಡಾಡೋ ಮಜಾನ ಬೇರೆ ಐತ್ ನೋಡ್ರಿ. ಅಲ್ಲಿಂದ ಬಂದ ಮಾಲ್ನ್ಯಾಗ ಹೋಗಿ ಫುಲ್ ಜ್ಯೂಸ್ ಕುಡೋದ್ ಬಂದ್ ಬಿಟ್ಟೇವ್ ನೋಡ್ರಿ. ಈ ಮಾಲ್ನ್ಯಾಗ ಬರೀ ಒಂದ್ ಡ್ಯೂ ಕುಡಿಯಾಕ 100 ರೂಪಾಯಿ ಕೊಡ್ಬೇಕು ನೋಡ್ರಿ. ಅಲ್ಲಿಂದ ಬಂದ ನಮ್ ಹೋರಿಗಳು ಬೆಂಕಿ ಒಳಗ್ ದಾಟ್ಸೇನ್ ನೋಡ್ರಿಪ್ಪ. ಮತ್ ಮುಂದಿನ ವಿಡಿಯೋದಾಗ ಸಿಗೋನ್. ಜೈ ಶ್ರೀರಾಮ್.